ಧಿಕ್ಕಾರ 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 ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಹೋರಾಟ ಹೋರಾಟ. ಧಿಕ್ಕಾರ ಧಿಕ್ಕಾರ.
ಅಕುಲು ರಿಪೋರ್ಟ್ ಅನ್ಪೊಂದು.
ಬೇಗ ಬೇಗ ಮಾಡ್ಲಿ, ಬೇಗ ಬೇಗ ಮಾಡ್ಲಿ, ಬೇಗ ಬೇಗ ಮಾಡ್ಲಿ, ಬೇಗ ಬೇಗ ಮಾಡ್ಲಿ.
ಈಜೆ ಬಾತಿರಚಿ ಎಂಗೆಲ್ಲ ಪ್ರಾಬ್ಲಮ್ಸ್ ಅಂದ್ರೆ ಮೂಲ ಓಪನ್ ಇರಲ್ಲಿ ನಿಖಲ್ ಒಂಜಿ ಬೋರ್ಡ್ ಲ ದೀತಿಜರ್, ನಿಖಲ್ ಒಂಜಿ ಎಂಚಿನ ರೂಲ್ಸ್ ಉಂಟು, ಒಂಜಿ ಟ್ರೇಡರ್ಸ್ ನಕಲು ಎಂಚಿನ ಮಲ್ಪೊಡು ಆಯನ ಮಂತೊಂದಿಜರ್. ಮೂಲ ಮನ್ಪೊಡು ನಾನು ನಿಖಲು ಎಂಕಲ ಪ್ರಾಬ್ಲಮ್ ಸಾಲ್ವ್ ಮಲ್ಪೊಡು. ವಾರ ಒಂಜಿ ರೇಟ್ ಬರ್ತದೆ, ಎಂಕಲ ನಷ್ಟ ಬರ್ತದೆ, ಎಂಕಲ್ ಬ್ಯಾಂಕ್ ದಾಕಲು ಎಂಕಲ್ ಇಲ್ಲ ಬರ್ತದೆ, ಎಂಕಲ ಗಾಡಿನ ಸೀಸ್ ಮಲ್ತೊಂದುಲ್ಲೆರ್. ನಿಖಲ್ ಅಕಲೆ ಪನೋಡು ಇಚಿಂದಂಡ ಬ್ಯಾಂಗ್ಳೂರ್ ದಾಕಲು ಮುಲ್ತು ಅಲ್ಪ ಕುಲ್ತು ಕಂಟ್ರೋಲ್ ಮಲ್ಪೆರ್ದಂಡ ನಿಖಲ್ ಮಲ್ಪ ಮಲ್ಪರ ಬಲ್ಲಿ ಬಂದ್ ಮನ್ಪೊಡು. ಅಡೆ ಒಟ್ಟ ನಿಖಲು ಎಂಕಲ್ ಓಪನ್ ಬರ ಬಿಡು ಪೂಜಾ. ಹಾ ಪಾಡ್ಲೆ.
ಧಿಕ್ಕಾರ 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 ಧಿಕ್ಕಾರ. ಹೋರಾಟ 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 ಹೋರಾಟ. ಧಿಕ್ಕಾರ ಧಿಕ್ಕಾರ. ಹೋರಾಟ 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 ಹೋರಾಟ. ಧಿಕ್ಕಾರ ಧಿಕ್ಕಾರ.
ಕಾರು ಚಾಲಕರೇ ಮತ್ತು ಮಾಲಕರೇ, ಇವತ್ತೇನೋ ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲಾ ಆನ್ಲೈನ್ ಟ್ಯಾಕ್ಸಿ ಅಸೋಸಿಯೇಷನ್ನ ಸರ್ವ ಸದಸ್ಯರ ಸಭೆಯಲ್ಲಿ ಏನು ತೀರ್ಮಾನ ಆಗಿದೆ, Uber ಅನ್ನುವಂಥ ಆ್ಯಪ್ ಆಧಾರಿತ ಒಂದು ಟ್ಯಾಕ್ಸಿ ಸಂಸ್ಥೆ ಇವತ್ತು ಮಂಗಳೂರಿನಲ್ಲಿ ದುಡಿತಕ್ಕಂಥ ಟ್ಯಾಕ್ಸಿ ಚಾಲಕರನ್ನ ಇವತ್ತು ಇದರಲ್ಲಿ ಆ್ಯಪ್ ಆಧಾರಿತ ಟ್ಯಾಕ್ಸಿ ಒಂದು ಸೇವೆಯಲ್ಲಿ ತೊಡಗಿಸಿ ಇವತ್ತು ಬ್ಯಾಂಕ್ಗಳಿಂದ ಸಾಲವನ್ನ ತಂದು ಇವತ್ತು ತಮಗೆ ಒಂದು ಉದ್ಯೋಗಾವಕಾಶಕ್ಕಾಗಿ ಇಲ್ಲಿನ ಯುವಜನತೆ, ಅದರಲ್ಲಿ ಮುಖ್ಯವಾಗಿ ಈ ಒಂದು ಯುವಜನರು ಯಾರಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನಿರುದ್ಯೋಗಿಯಾಗಿದ್ದಂಥ ಆ ಯುವಕರಿಗೆ ಇವತ್ತು ಉದ್ಯೋಗವನ್ನ ಕೊಡುವಂತ ನಿಟ್ಟಿನಲ್ಲಿ ಬ್ಯಾಂಕ್ ಬ್ಯಾಂಕ್ಗಳಿಂದ ಸಾಲವನ್ನ ಪಡೆದು ಪಡೆದಂತ ವಿದ್ಯಾವಂತ ಯುವಕರೇನಿದ್ದಾರೆ, ಇವತ್ತು Uber ಸಂಸ್ಥೆ ಅಡಿಯಲ್ಲಿ ಕಳೆದ ಒಂದೆರಡು ವರ್ಷಗಳಿಂದ ಇವತ್ತು ಅನುಭವಿಸ್ತಾ ಇರುವಂತ ಕಷ್ಟಗಳೇನಿದೆ, ಇವತ್ತು ಪ್ರತಿ ವಾರಕ್ಕೊಮ್ಮೆ ಬದಲಾಯಿಸ್ತಾ ಇರುವಂತ ಅವರ ದರನೀತಿಗಳು ಇವತ್ತು ಚಾಲಕರಿಗೆ, ಕಾರನ್ನು ನಡೆಸ್ತಕ್ಕಂಥ ಆಪರೇಟರ್ಗಳಿಗೆ ಮಾರಕವಾಗಿದೆ. ಇವತ್ತು ಪ್ರಯಾಣಿಕರಿಗೆ ಕೊಡುಗೆಯನ್ನ ಕೊಡ್ಲಿಕ್ಕಾಗಿ ಇವತ್ತು ಆ ಚಾಲಕರ ಮತ್ತು ವಾಹನ ಮಾಲಕರ ರಕ್ತವನ್ನ ಹೀರುವಂತ ಕೆಲಸವನ್ನ Uber ಸಂಸ್ಥೆ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಒಂದು ಸ್ಪರ್ಧಾತ್ಮಕವಾದ ನಿಟ್ಟಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಇವತ್ತು ಜನರಿಗಾಗಿ, ಮಂಗಳೂರಿನ ಜನರಿಗಾಗಿ ಸೇವೆಯನ್ನ ಕೊಡ್ತಾ ಇರುವಂತ ಈ ಆನ್ಲೈನ್ ಟ್ಯಾಕ್ಸಿ ಚಾಲಕರು ಇವತ್ತು ಬೀದಿಗೆ ಬೀಳುವಂತ ಪರಿಸ್ಥಿತಿಯಲ್ಲಿದೆ. ಅವರ ವಾಹನಗಳು ಇವತ್ತು ಬ್ಯಾಂಕ್ಗಳ ಸಾಲವನ್ನ ಮರುಪಾವತಿ ಮಾಡಲಾಗದೆ ಜಪ್ತಿಗೊಳಗಾಗುವ ಭೀತಿಯಲ್ಲಿದ್ದಾರೆ. ಅನೇಕ ಜನ ಇವತ್ತು ಸಾಲವನ್ನ ತೀರಿಸಲಿಕ್ಕೆ ಸಾಧ್ಯ ಆಗದೆ ಇವತ್ತು ಜೀವನವನ್ನ ಒಂದು ಸಂಕಷ್ಟದಲ್ಲಿ ಏನು ಮಾಡುವಂತಹ ಸಂದರ್ಭದಲ್ಲಿ, ಅವರ ಆಲೋಚನೆ ಮಾಡುವಂತ ಸಂದರ್ಭದಲ್ಲಿ Uber ಸಂಸ್ಥೆ ಇವತ್ತು ಈ ಮಂಗಳೂರಿನ ಇಲ್ಲಿ ಏನು ಕಚೇರಿಯನ್ನು ಹೊಂದಿಕೊಂಡು ಕೆಲಸವನ್ನು ನಿರ್ವಹಿಸ್ತಾ ಇದೆ. ಇಲ್ಲಿನ ಸಿಬ್ಬಂದಿಗಳಿರ್ಬೋದು, ಇಲ್ಲಿನ ಮೇಲ್ವಿಚಾರಕರು, ಮುಖ್ಯಸ್ಥರೇನಿದ್ದಾರೆ, ಇವತ್ತು ಜನರ ಇವತ್ತು ವಾಹನ ಟ್ಯಾಕ್ಸಿಗಳ ಚಾಲಕರ ಮಾಲಕರ ಏನು ಭಾವನೆ ಇದೆ ಅದನ್ನು ಅರ್ಥ ಮಾಡಿಕೊಂಡವರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಓಲಾ ಮತ್ತು Uber ಕಂಪನಿ ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ಇವತ್ತು ನಾವು ಓಲಾ ಮತ್ತು Uber ಕಂಪನಿಗಳ ವಿರುದ್ಧ ನಿನ್ನೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಆರಂಭ ಮಾಡಿದೆ. ಇವತ್ತು ಎರಡನೇ ದಿನಕ್ಕೆ ಬಂದಿದೆ. ಇಲ್ಲಿನ Uber ಸಂಸ್ಥೆಯ ಆ ಏನು ಮುಖ್ಯಸ್ಥರಿದ್ದಾರೆ, ಇವತ್ತು ಅವರಿಂದ ಯಾವುದೇ ರೀತಿಯ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ವಾಹನ ಆಪರೇಟರ್ಗಳು ಏನಿದ್ದಾರೆ, ಕಾರ್ ಆಪರೇಟರ್ಗಳು, ಅವರ ಬೇಡಿಕೆಯನ್ನ ಈಡೇರಿಸುವ ತನಕ ಈ ಕಚೇರಿ ತೆರೆಯಬಾರದು ಅನ್ನುವಂಥ ನಮ್ಮ ಬೇಡಿಕೆ. ಇವತ್ತು ನಾವು ಒಂದು ಆ ಬೀಗವನ್ನ ನಾವು ಆಪರೇಟರ್ಗಳು ಬೀಗವನ್ನ ಜಡಿದು ಇವತ್ತು ಕಚೇರಿ ಮುಚ್ಚುವಂತ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಈಡೇರಬೇಕು. ಇವತ್ತು ಪ್ರತಿ ವಾರಕ್ಕೊಮ್ಮೆ ದರನೀತಿಯನ್ನು ಬದಲಾವಣೆ ಮಾಡುವುದನ್ನು ನಿಲ್ಲಿಸಬೇಕು. ಇವತ್ತು ನಮ್ಮ ಯೂನಿಯನ್ ಮತ್ತು ಕಂಪನಿ ಒಂದು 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 ವರ್ಷದ ಅವಧಿಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಈ ಮೂಲಕ ವಾಹನ ಆಪರೇಟರ್ಗಳಿಗೂ ಅನುಕೂಲ ಆಗಬೇಕು, ಇಲ್ಲಿನ ಪ್ರಯಾಣಿಕರಿಗೂ ಕೂಡ ಅನುಕೂಲ ಆಗಬೇಕು. ನಮಗೆ ಕೂಡ ಗೊತ್ತಿದೆ, ಇವತ್ತು ಕಳೆದ ನಿನ್ನೆಯಿಂದ ಇವತ್ತು ಮಂಗಳೂರಿನಲ್ಲಿ ಆನ್ಲೈನ್ ಟ್ಯಾಕ್ಸಿ ಪ್ರವಾಸ ಮಾಡತಕ್ಕಂಥ ಪ್ರಯಾಣಿಕರಿಗೆ ಅನನುಕೂಲ ಆಗ್ತಾ ಇದೆ. ಅದಕ್ಕಾಗಿ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ. ನಾವು ಕೂಡ ಕುಟುಂಬವನ್ನು ನಿರ್ವಹಿಸಬೇಕಾಗ್ತದೆ, ನಮ್ಮ ಹೆಂಡತಿ ಮಕ್ಕಳನ್ನು ಸಾಕಬೇಕಾಗ್ತದೆ, ನಮ್ಮ ವಾಹನಕ್ಕೂ ಕೂಡ ಡೀಸೆಲ್ ತುಂಬಿ ತುಂಬಿಸಬೇಕಾಗ್ತದೆ, ನಾವು ಬ್ಯಾಂಕಲ್ಲಿಂದ ಪಡೆದಂತಹ ಸಾಲವನ್ನು ತೀರಿಸಬೇಕಾಗ್ತದೆ. ನಮ್ಮ ಮಂಗಳೂರಿನ ನಾಗರಿಕರು ಕೂಡ ನಮ್ಮ ಹೋರಾಟಕ್ಕೆ ನೀವು ಬೆಂಬಲವನ್ನು ಕೊಡಬೇಕು, ನಮ್ಮ ಬಗ್ಗೆ ನೀವು ಕಳಕಳಿಯನ್ನು ವ್ಯಕ್ತಪಡಿಸಬೇಕು. ಉಬರ್ನಂತ ಕಂಪನಿ ಇವತ್ತು ನಮ್ಮನ್ನ ನಮಗೆ ವಂಚನೆ ಮಾಡ್ತಾ ಇದೆ, ನಮ್ಮನ್ನು ಸುಲಿಗೆ ಮಾಡ್ತಾ ಇದೆ, ನಮ್ಮ ರಕ್ತವನ್ನು ಹೀರುವಂತ ಕೆಲಸವನ್ನು ಮಾಡ್ತಾ ಇದೆ. ಇದು ಇಲ್ಲಿಗೆ ನಿಲ್ಬೇಕು. ಇವತ್ತು ಏನು ಕಂಪನಿಯ ಮುಖ್ಯಸ್ಥರು ಮಂಗಳೂರಿಗೆ ಬಂದು ನಮ್ಮ ಬೇಡಿಕೆಗಳೇನಿದೆ ಅದನ್ನು ಇತ್ಯರ್ಥ ಮಾಡಬೇಕನ್ನುವಂತ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಓಲಾ ಮತ್ತು Uber ಕಂಪನಿಯ ಟ್ಯಾಕ್ಸಿ ಸೇವೆಯನ್ನು ನಾವು ಮಂಗಳೂರಿನಲ್ಲಿ ಆರಂಭ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಅನೇಕ ಕಡೆ ಇದರಲ್ಲಿ ರೈಲ್ವೆ ನಿಲ್ದಾಣಗಳಿರ್ಬೋದು, ವಿಮಾನ ನಿಲ್ದಾಣಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಆಗುವಂಥ ದೌರ್ಜನ್ಯಗಳನ್ನು ಎದುರಿಸಿ ಕಳೆದ ಮೂರು ವರ್ಷಗಳಿಂದ ನಮ್ಮ ಚಾಲಕರು ಶಿಸ್ತುಬದ್ಧವಾಗಿ ಯಾವುದೇ ಒಂದು ತೊಂದರೆಯನ್ನು ಕೊಡದೆ ಪ್ರಯಾಣಿಕರಿಂದ ಪ್ರಶಂಸೆಯನ್ನು ಪಡ್ತಕ್ಕಂಥ ಪಡೆದಿರುವಂಥ ನಮ್ಮ ಯೂನಿಯನ್ನಲ್ಲಿ ನೋಂದಾಯಿತ ಆಗಿರುವಂಥ ಸದಸ್ಯರು ಇವತ್ತು ಕಾರ್ ಆಪರೇಟರ್ ಅಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರ ಪ್ರೀತಿ ವಿಶ್ವಾಸವನ್ನು ನಾವು ಗಳಿಸಿಕೊಂಡಿದ್ದೇವೆ. ಆದರೆ ನಮ್ಮ ಮನೆಯ ನಮ್ಮ ಕುಟುಂಬವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗದಂಥ ಸಂದರ್ಭದಲ್ಲಿ ನಾವು ಬೀದಿಗೆ ಬಂದಿದ್ದೇವೆ. ಸಮಾಜ ಮತ್ತು ಸರ್ಕಾರ, ಜಿಲ್ಲಾಡಳಿತ ಕೂಡ ನಮ್ಮ ಬಗ್ಗೆ ಒಂದು ಕಳಕಳಿಯನ್ನ ವಹಿಸಬೇಕಾಗ್ತದೆ. ನಮ್ಮ ಕಷ್ಟವನ್ನು ಅರಿತುಕೊಂಡು ನಮ್ಮ ಈ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಜಿಲ್ಲಾಡಳಿತ ಕೂಡ ಮಧ್ಯಪ್ರವೇಶ ಮಾಡಬೇಕನ್ನುವಂತ ಒತ್ತಾಯವನ್ನು ಮಾಡ್ತಾ ನಮ್ಮ ಮುಷ್ಕರ ಮುಂದುವರಿತದೆ. ಮುಗಿಪುಂಡು ಬೊಕ್ಕ ಒಂಜಿ ತಿಂಗಳು ಬೊಕ್ಕ ಬೊಕ್ಕ ಹೊಸದಾದಲ್ಲ ರೇಟ್ ಬರ್ಪುಂಡು. ಬಟ್ ಅವು ಆಯರ ಬಲ್ಲಿ ಇನ್ನು ಈತ ಎಂಜಿನ ಪಾತ್ರ ಇರ್ತದೆ ಓಲದಕ್ಕಲು ಅಕ್ಕಲು ಎಂಕಲೆಗೆ ಒಂಜಿ ಲಿಖಿತವಾದ ಕೊರಡು. ಬಟ್ ಬೊಕ್ಕೊಂಜಿ ನಮಕ್ ರೇಟ್ ಪ್ಲಾನ್ ಎಂಜಿನ ಉಂಟು ಅವುಲ ಒಂಜಿ ವರ್ಷಕ್ಕೆ ಒಂಜಿ ನಮಕ್ ಆಪುಣಂಚ ರೇಟಿದ ರೇಟ್ ಅಗ್ರಿಮೆಂಟ್ ಮೂಲಕ ನಂಗೆ ಕೊರಡು. ಅಡೆ ಮುಟ್ಟ ಓಲಾ Uber ರಡ್ಡಲ ಬಂದು ನಮಕ್ ಒಂಜಿ ಒಂಜಿ ಅಕುಲು ನಮಕ್ ರೈಲ್ವೆ ಸ್ಟೇಷನ್ ಒಂಜಿ ಕಂಪ್ಲೇಂಟ್ ಆನಂದಾಂಡ ಪೊಲೀಸ್ ಸ್ಟೇಷನ್ಗೆ ಇಡೆ ಮುಟ್ಟಲ ಒಂಜಿ ಅಕುಲು ಎಂಕಲೆ ಒಂಜಿ ಪರ್ಮಿಷನ್ ಲೆಟರ್ ಕೊರ್ಲೆ ಬಣ್ಣ ಕೊರೊಂದಿಜ್ಜೆರ್. ನಮಕ್ ಆಪುನ ದೌರ್ಜನ್ಯ ನಮನೆ ಎದುರಿಸೋಡು. ಬಟ್ ಅಡೆಗೆ ಪೋಂಡ ಲೀಗಲ್ ನಮ್ಮ ಲೀಗಲ್ ನಿಕಲ್ ಎಫ್ I R ಮಲ್ತು ಕೊರ್ಲೆ, ಲೀಗಲ್ ಎಫ್ I R ಮಲ್ತಿನಾರ್ಲೇರ್ ಏರ್ಲ ಸಹಾಯ ಮನ್ಪುಜೆರ್. ಬಟ್ ಅಂಚಿನ ಸಮಸ್ಯೆ ಬಂದಾಗಲ ನಮ್ಮ ಕಾನೂನಿನ ದೌರ್ಜನ್ಯ ಅನ್ನಗಲ ಅಕು ಸಹಾಯ ಮಲ್ತ. ಬಟ್ ನಂಗೆ ನಮಕೊಂಜಿ ಅಗ್ರಿಮೆಂಟ್ ಮಲ್ಪುನನೆ ನಮಕೊಂಜಿ ಕಾನೂನಾತ್ಮಕವಾದ ನಮಕ್ ತಿಕ್ಕನೊಂದು. ಬಟ್ ನಮ್ಮ ಅಗ್ರಿಮೆಂಟ್ ಆಪುನ ಮುಟ್ಟ ನಮ್ಮ ಒೇ ರೀತಿ ಫಿರಾಪಿ ಪರ್ಪುನ ಪ್ರಶ್ನೆ ಬರ್ಚಿ ಮುಷ್ಕರ ದುಂಪೈ ಒಂಜಿ ನಾಲ್ಕು ದಿನ ಬಂಗಾವು ಪ್ರಯಾಣಿಕರಿಗೆಲ್ಲ ಭಂಗ ಒಂದುಂಡು. ಕೋಳಲೆಂಕ್ ಸುಮಾರು ಜನ ಪತ್ರಕರ್ತರು ಐಟು ಪೋಪನ ದಿನಕ್ಕೆ ಪೋಪನ ಪ್ರಯಾಣಿಕರು ಫೋನ್ ಮಲ್ತು ಪಂತೇರು. ಬಟ್ ಎಂಕ್ಲೆಗೆಲ್ಲ ಐತ ಬಗ್ಗೆ ಬೇನನ್ ದಿವಂದೆ ನಮ್ಮ ಬೊಡೆ ಜೋಕ್ಲೇನ್ ಸಾಂಕೊಡು, ನಮ್ಮ ಕುಟುಂಬನ ಸಾಂಕೊಡು, ನಮ್ಮ ಸಾಲನ್ನು ಸಂದಾಡು ಪನ್ಪುನ ನಿಟ್ಟೆಡ್ ಒಂಜಿ ಪ್ರಾಮಾಣಿಕವಾದ ಕೆಲಸ ಮಲ್ತಂಚು ನಮ್ಮ ಚಾಲಕರಾದ ಈ ಮುಷ್ಕರಡ್ ನಮಕ್ ಮಾತ್ರ ಯಶಸ್ವಿ ಆಯರ್ ಸಾಧ್ಯ ಪುಣು. ಮುಷ್ಕರ ಮಲ್ಪಂದೆ ನಮ್ಮ ಓವೇ ಬೇಡಿಕೆ ಈಡೇರಿದ ಸಾಧ್ಯ ಅಬುಜಿ.
ಎರಡು ಸಲ ಆಪುಂಡು.
ಒಂಜಿ ಬಾಲೆ ಬುಲ್ತನ ಮಾತ್ರ ಅಪ್ಪೆ ಪೇರು ಕೊರ್ಪುಂಡು. ಅಂಚೆ ನಮ್ಮ ಮಣಿಪಂದ ಕುಲ್ನಾಂಡ ನಮ್ಮ ಬೇಡಿಕೆಗೆ ಈಡೇರಿಸಿಜರು. ನಮಕ್ ತಾತ್ಕಾಲಿಕವಾಗಿ ನಂಗೆ ದಾದಾಲ್ಲ ಕೊಡ್ದು ಮಣಿಪಂದಗಳು. ಬಟ್ ನಮ್ಮ ಈ ರೀತಿದ ಮಲ್ಪುನ ಒಂಜಿ ಆ ಮುಷ್ಕರ ಅನ್ಪುನ ನೋಡು ಅವು ನಮಕ್ ಕಡೆದ ತಿಕ್ಕುನಂಚಿನ ಅಸ್ತ್ರ. ಇನಿ ಎಂಚ ಬೀಗ ಜಡೆದ ಅವೇ ರೀತಿ ಓಲಾ ಕಂಪನಿ ದಕ್ಕಲು ನಮ್ಮನ್ನು ಏತ್ ಮಲ್ದೇರು ಗೊತ್ತುನದೆ. ನಮಕ್ ಸುರುಕು ಒಂಜಿ ಆಕರ್ಷಣೆ ಮಲ್ಪರೆ, ಕಾರ್ನ ಅಟ್ಯಾಚ್ ಮಲ್ಪರೆ ಮಲ ಮಲ್ಲ ಕೊಡಿಕೆನ ಕೊರಿಯರ್.
ಇನ್ಸೆಂಟಿವ್
ಅಯನ್ ನಮ್ಮದು ಕೆಲವರು ಒಂಜಿ ಕಾರ್ ದಕ್ಕಲು ನಾಲ್ಕು ಕಾರ್ ಮಲ್ತೇರಿ. ಇತ್ತ ನಾಲ್ ಬುಡ್ದು ನಡಪೆರೆ ನಡ್ತಂದು ಬೋಪಣ ಸ್ಥಿತಿ ಕೆಲವು ಜನಕ್ಕೆ ಅಂಚಿನ ಸ್ಥಿತಿ ಕಂತ ಪಾಡ್ದನ್ ಕಂಪನಿ ನಮ್ಮ ಅಕ್ಕಲು.
ಬೈದಂಡೆ
ಇನಿ ಸುರುಕು ಮನ್ಪುನ ಅಂಜಿನ ಬಂಡ ಭೂತಾಯ್ದ ರೇಟೆಡ್ ಅಂಜಲ್ ಕೊರ್ಪನ್ ಬೊಕೈತ ಅಂಜಲ್ ರೇಟೆಡ್ ಭೂತಾಯ್ದ ತೊಂದಂಜ ಪರಿಸ್ಥಿತಿ ನಮಕ್ ಅಂಚ ಅದು ಈ ಸ್ಥಿತಿ ನಮ್ಮ ಉಪ್ಪುನಾಗ ನಮ್ಮದು ಆಲೋಚನೆ ಮಲ್ತದೆ ದುಂಪೈ ಒವೇ ರೀತಿ ನಮ್ಮ ಇನಿ ಲಾಗಿನ್ ಮಲ್ಪುಂಡು ಬಡ್ಚಿ ನಮ್ಮ ಲಾಗೌಟ್ ಮಲ್ಪಡು.
ಬೈದಂಡೆ ಆತಂಡೆ.
ಯೂನಿಯನ್ ದಕ್ಕಲು ಇಂಜಿನ ತೀರ್ಮಾನ ತಂದರೆ ಐನ್ ಮಲ್ಪಡು.
ಆಫ್ ಮಲ್ಪಗ ಆಫ್ ಮಲ್ಪೆ ಬೆನದಿತ್ತಲ ಪನ್ಲೆ
ಬೊಕ್ಕೇರಿಯಲ್ಲ ನಮ್ಮ ಏರ್ಗಳ ಬೆದರಿಸವನ ಬಡ್ಚಿ ಮನವೊಲಿಸಾದ ಅಕ್ಲೇನು ಈ ಮುಷ್ಕರಡು ಅಕ್ಲೆ ನಮ್ಮೊಟ್ಟಿಗೆ
ಏರ್ಲ ಒಂದು ಮಲ್ಪೆರ ಬಲ್ಲೆ ಮಾತ್ರ ದಯದೀದ್ ಮತ್ತೆ ರಿಕ್ವೆಸ್ಟ್.
ಭಾಗವಹಿಸೋಡು
ಸೇರ್ಪಡೆ ಸಾಧ್ಯ ಆಡು. ಎಲ್ಲ ಕೂಡ ಕಾಂಡೆ ನೇಲಕ್ಕ ನಮ್ಮ ಕೂಡ ಸೇರ್ಸೋಣ ಅಂಚಿನ ನಮ್ಮ ಮಾತೆರೆಗಳ ಸಂದೇಶ ಕೊರ್ಪುಣಿತ್ತೆ. ಎಂಗ್ಲ ಕಮಿಟಿದ ಮುಖ್ಯಸ್ಥ ನಮ್ಮ ಸೇರ್ದು ನಾನು ದುಂಬಗೆ ಎಂಚಿನ ಮಲ್ಪಡು ಪನ್ಪುಣ ಮಾತೆರ್ಲ ಬರೋಡು.
ಪಂದ್ ಪಂದ್ ಇಲ್ಲಡ್ ಕುಲ್ಲೆರಿಜ್ಜಿ, ಮಾತೆರ್ಲ ಬರೊಡು ಹೊಂದಿಕೊಂಡು
ಮಾತೆಲ್ಲ ಬರಡು
ಬರಡು ಒಟ್ಟಾವಡು ಸೇರೋಡು.
ಒಟ್ಟಾವೊಡು, ಒಂಜಿ ಜಾಗಡ್ ಒಟ್ಟಾದ್ ಕುಲ್ಲೊಡು.
ಎಲ್ಲೆಗಳ.